ಬೆಳಕಿನ ಹಬ್ಬ ದೀಪಾವಳಿ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿಯ ಶುಭಾಶಯಗಳು. ಅದೇ ರೀತಿಯಾಗಿ ನಿನ್ನೆ ದಿವಸ ನನ್ನ ಹುಟ್ಟಿನ ಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಸಹ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಬನ್ನಿ ಬಿಡು ಅರ್ಜೆಂಟು ಬಾ ಸನ್ಮಾನ.
ಈಗ ಸ್ಥಳೀಯ ಚುನಾವಣೆ ಆಗುವ ಸಾಧ್ಯತೆ ಇದೆ ಸರ್. ಬಿಜೆಪಿ ಕಡೆಯಿಂದ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಥರ ಸಿದ್ಧತೆಗಳು ನಡೀತಾ ಇದೆ ಸರ್?
ಸ್ಥಳೀಯ ಸಂಸ್ಥೆ ಚುನಾವಣೆ ಯಾವ ರೀತಿ ನಡೀತದೆ ಅನ್ನೋದಕ್ಕಿಂತ ಮುಖ್ಯವಾಗಿ BBMP ಈಗ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಕ್ಕೆ 14 BBMP ಸ್ಥಾನಗಳನ್ನು ಬಂದಿದೆ. 14ಕ್ಕೆ 14 ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಸಹ, ತಯಾರಿಗಳನ್ನು ಸಹ ಮಾಡಿಕೊಂಡಿದ್ದೀನಿ ನಾನು.
ಅಬ್ಜೆಕ್ಷನ್ಸ್ ಹಾಕಿದ್ದೀರಾ ಸರ್?
ಈಗಾಗಲೇ ಹೊಸದಾಗಿ ಕ್ಷೇತ್ರ ಮರುವಿಂಗಡಣೆ ಮಾಡಿ BBMP ಏನು ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ, ಎಲ್ಲವೂ ಸಹ BJPಗೆ ಅನುಕೂಲವಾಗಿರುವಂಥ ಕ್ಷೇತ್ರಗಳಾಗಿರೋದ್ರಿಂದ ನಾವು ಯಾವುದೇ ರೀತಿಯಾಗಿ ಅಬ್ಜೆಕ್ಷನನ್ನು ಹಾಕಲಿಲ್ಲ. ನಮ್ಮ ಉದ್ದೇಶ ಅಬ್ಜೆಕ್ಷನ್ ಹಾಕೋದಲ್ಲ, ಚುನಾವಣೆಗಳನ್ನು ನಿಲ್ಲಿಸೋದಲ್ಲ. ಚುನಾವಣೆಗಳಿಗೆ ಅಭ್ಯರ್ಥಿಗಳನ್ನು ನಿಲ್ಲಿಸಿ 14ಕ್ಕೆ 14ನ್ನು ಗೆಲ್ಸ್ಕೊಳೋ ಅಂತ ಉದ್ದೇಶ ನಮ್ಮದು.
ಇವತ್ತು ಬ್ಯಾಟರಾಯನಪುರ ಮಂಡಲದ ಅಧ್ಯಕ್ಷ ಆದಂಥ ಹನುಮಂತೇಗೌಡರ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಲು ನಾವು ಇವತ್ತೆಲ್ಲ ನಮ್ಮ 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 ಮುಖಂಡರಾದಂಥ ಗೋಪಿನ ಮುನಿಯಪ್ಪನವರು, ನಂಜೇಗೌಡರು, ನಾವೆಲ್ಲ ಸ್ನೇಹಿತರು ಬಂದು ಪ್ರತಿ ವರ್ಷ ನಾವು ಇಲ್ಲಿ ಅವ್ರ ಹುಟ್ಟುಹಬ್ಬವನ್ನು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾಯಿದ್ವಿ. ಇದೇನು ಹೊಸದೇನಲ್ಲ, ನಾವು 10-15 ವರ್ಷದಿಂದನೂ ಅವ್ರಿಗೆ ಆಚರಣೆ ಮಾಡ್ತಾಯಿದ್ರಿ. ಇನ್ನೊಂದು ವಿಶೇಷ ಏನಂತಂದರೆ, ಹನುಮಂತೇಗೌಡರು ನಮ್ಮ ಭಾಗದಲ್ಲಿ ಇವತ್ತು ಪ್ರಭಾವಿ ಮುಖಂಡರು. ಅವ್ರು ಪ್ರತಿ ವರ್ಷ ದೀಪಾವಳಿ ಹಬ್ಬಕ್ಕೂ ನಮ್ಮ ಸುತ್ತಮುತ್ತಲಿನ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಬ್ಯಾಟರಾಯನಪುರ ಇರ್ಬೋದು, ಸುತ್ತಮುತ್ತಲು ಎಲ್ಲ ಸ್ನೇಹಿತನ ಹಿತೈಷಿಗಳನ್ನ ರಾಜಕೀಯ ಹೊರತುಪಡಿಸಿ ಎಲ್ಲಾನು ಬಂದು ದೀಪಾವಳಿ ಹಬ್ಬದಲ್ಲಿ ನಮಗೆಲ್ಲನೂ ಕಜ್ಜಾಯ ಮತ್ತು ಊಟವನ್ನು ಹಾಕ್ಸುತ್ತಾರೆ. ಅದು ಇದು ಪ್ರತಿ ವರ್ಷ ಇದೇ ಥರ ನಾವು ಆಚರಣೆ ಮಾಡಿದ್ರೆ ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಭಗವಂತ ಇನ್ನೂ ಉತ್ತಮವಾದ ಆರೋಗ್ಯ ನೀಡಲಿ ಅಂತ ನಾವು ಸುತ್ತಮುತ್ತಲಿನ ನಾವು ಗ್ರಾಮ ಸದಸ್ಯರೇ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್.
ಹನುಮಂತ ಗೌಡರು ನಮ್ಮ BJP ಮುಖಂಡರು. ವಿಶೇಷವಾಗಿ ಅವರು ಇಲ್ಲಿ ಏನು ತೋಟದ ಮನೆಯಲ್ಲಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರು ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಅವರು ತೊಡಗಿಸ್ಕೊಂಡಿದ್ದಾರೆ. ಮತ್ತು ಅನೇಕ ನಿರ್ಗತಿಕರಿಗೆ ಅನೇಕ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಯಾವುದೇ ಪಕ್ಷ ಭೇದ ಏನೂ ಇಲ್ಲದೆ ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದಾರೆ. ಅವರ ಸೇವೆ ಈ ಒಂದು ಕ್ಷೇತ್ರಕ್ಕೆ ತುಂಬ ಅವಶ್ಯಕತೆ ಇದೆ. ಅವರು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಅವರು ಬೆಳಿಬೇಕು, ಕಾರ್ಪೊರೇಟರ್ ಆಗ್ಬೋದು ಅಥವಾ ಜಿಲ್ಲಾ ಪಂಚಾಯತಿ ಆಗ್ಬೋದು, ಅವರು ಬೆಳಿಬೇಕು. ಅವ್ರ ಸೇವೆ ಇನ್ನೂ ಅನೇಕ ವಿಸ್ತಾರ ಆಗಬೇಕಾಗಿದೆ. ಅವ್ರ ಸೇವೆ ಎಲ್ಲ ಚಟುವಟಿಕೆಗಳು ಮುಂದಿನ ದಿನಗಳಲ್ಲಿ ಅವ್ರಿಗೆ ಉಪಯೋಗ ಆಗಲಿ ಅಂತ ಆ ಹುಟ್ಟುಹಬ್ಬದ ದಿನ ನಾನು ಶುಭಾಶಯಗಳನ್ನು ಕೋರ್ತೇನೆ. ನಾನು ಓಬ್ದನಹಳ್ಳಿ ಮುನಿಯಪ್ಪ ಅಂತೇಳಿ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ದೌರ್ಜನ್ಯ ತಡೆ ಕಾಯ್ದೆ ಸಮಿತಿ ಸದಸ್ಯ ಇದ್ದೀನಿ.
ನಿಮ್ಮ ಹೆಸರು?
ಬ್ಯಾಟರಾಯನಪುರ ಕ್ಷೇತ್ರದ ಮಂಡಲ ಅಧ್ಯಕ್ಷರಾಗಿರುವಂಥ ನಮ್ಮ ಹನುಮಂತಗೌಡರಿಗೆ ಇವತ್ತು ಹುಟ್ಟುಹಬ್ಬದ, ದೀಪಾವಳಿ ಹಬ್ಬದ ಮತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಅವರು ನಮ್ಮ ಹನುಮಂತಗೌಡರು ಸುಮಾರು ಒಂದು 15-20 ವರ್ಷದಿಂದ ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ಈ ಭಾಗದಲ್ಲಿ ವಿಶೇಷವಾಗಿ ಅವರು ಒಂದು ಏನು ಹಬ್ಬ ಬಂದಾಗ ಯಾವುದೇ ಒಂದು ಕಾರ್ಯಕ್ರಮ ಆದರೂ ಕೂಡ ಇಲ್ಲಿ ಒಳ್ಳೆಯ ಯಶಸ್ವಿಯಾಗಿ ಎಲ್ಲರನ್ನೂ ಗುರುತಿಸ್ಕೊಂಡು ಈ ಒಂದು ಸಭೆಯನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇರ್ತಾರೆ. ಇದ್ರ ಜೊತೆಯಲ್ಲಿ ಅವರು ನಮ್ಮ ಮನೆ ಫ್ಯಾಮಿಲಿ ಇದ್ದಂಗೆ ನಮ್ಮ ಹನುಮಂತಗೌಡರು. ಅವರು ನಮ್ಮ ತಂದೆಯವ್ರಿಗೂ ಭಾಳ ಆತ್ಮೀಯವಾಗಿದ್ದರು, ನಮ್ಮ ಹತ್ರ ಅದೇ ಥರ ಭಾಳ ವಿಶ್ವಾಸ ಇದ್ದಾರೆ. ಅವರು ನಮ್ಮ ಬಿಜೆಪಿ ಇವತ್ತು ತಾಲೂಕು ಬ್ಯಾಟರಾಯನಪುರ ಮಂಡಲ ಅಧ್ಯಕ್ಷರಾಗಿರೋದ್ರಿಂದ ಇವತ್ತು ಅನೇಕ ಮುಖಂಡರು ಕೂಡ ಭಾಗವಹಿಸಿದ್ದಾರೆ.
ಮಂಡಲ ಅಧ್ಯಕ್ಷ.
ಅವರಿಗೆ ಇನ್ನೂ ಹೆಚ್ಚಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ದೇವರು ಚೆನ್ನಾಗಿ ಮಡಗಲಿ ಅಂತ ಹೇಳಿ ನನ್ನ ಅನಿಸಿಕೆಯನ್ನು.
ನಿಮ್ಮ ಹೆಸರು?
ನಂಜೇಗೌಡರು, RK ನಂಜೇಗೌಡರು, ತಾಲೂಕು.